ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೋಡಿ, ಈಗ ಟೈಮ್ ಹತ್ತೂವರೆ ಗಂಟೆ ಆಗಿದೆ. Gwalior ನಲ್ಲಿ ಯಾವ ರೀತಿಯಾಗಿ ಮಂಜು ಮುಸುಕಿದೆ ನೋಡಿ. ಸೂರ್ಯ ಬರೋದೇ ಒಂದೂವರೆ ಎರಡು ಗಂಟೆ ಮೇಲೆ ಬರ್ತಾನೆ. ಈಗ ಸ್ವಲ್ಪ ಸ್ವಲ್ಪ ಫಾಗ್ ಬಿಡ್ತಾ ಇದೆ, ತುಂಬ ಮುಚ್ಕೊಂಡು ಹೋಗ್ಬಿಡುತ್ತೆ ನೋಡಿ. ಏನಾದರೂ ಕಾಣಿಸ್ತಾ ಇದೆಯಾ ನೋಡಿ? ಎಲ್ಲಿ ಏನು ಕೂಡ ಕಾಣಿಸ್ತಾ ಇಲ್ಲ. ಇದು ಅಪಾರ್ಟ್ಮೆಂಟಿಂದ ಮೇಲ್ಗಡೆಯಿಂದ ನಾನು ನಿಮಗೆ ನೋಡಿಸ್ತಾ ಇದ್ದೀನಿ. ಹಾಗೆ ಬನ್ನಿ ನೋಡೋಣ. ಎಂಥ ಭಯಂಕರವಾಗಿರೋ ಚಳಿ ಅಂತಂದರೆ ಅಂಥ ಭಯಂಕರವಾಗಿರೋ ಚಳಿ ಇದೆ ಈ ಕಡೆ. ರಾತ್ರಿ ಎಂಟು ಗಂಟೆಗೆ ಮಂಜು ಶುರುವಾಗ್ಬಿಡುತ್ತೆ ಸ್ನೇಹಿತರೆ. ರಾತ್ರಿ ಎಂಟು ಗಂಟೆಯಿಂದ ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಹಾಗೆ ಅಂತೂ ಹೊರಗಡೆ ಬರೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಆ ಪಾಟಿ ಮಂಜು. ಇದು ಇವತ್ತಿನ Gwalior ನ ಪರಿಸ್ಥಿತಿ ಹೀಗಿದೆ. ಈ ಚಳಿಗಾಲದಲ್ಲಂತೂ ತುಂಬಾ ಚಳಿ, ಇಲ್ಲಿ ಇರೋಕ್ಕೆ ಆಗೋದಿಲ್ಲ. ಭಯಂಕರವಾಗಿರೋ ಚಳಿ ನೋಡಿ. ಇಲ್ಲಿ ನಾವು ಒಂದು ಇದಕ್ಕೆ ಬಂದಿದ್ದೀವಿ, ಇದು ತೊಗೊಳಕ್ಕೆ ಬಂದಿದ್ದೀವಿ. ಎಂಥ ಚಳಿ ಅಂದರೆ ಹೊರಗಡೆ ಆ ಪಾಟಿ ಚಳಿ, ಇರೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಚಳಿ ಇದೆ. ಈಗ ಒಂದು ಗಂಟೆ ಟೈಮು, ಒಂದು ಗಂಟೆ ಟೈಮಲ್ಲಿ ಕೂಡ ಇನ್ನೂ ಮಂಜು ಬೀಳ್ತಾನೆ ಇದೆ, ಹೊರಗಡೆ ಬರೋಕ್ಕಾಗಲ್ಲ. ಸ್ವೆಟರು ಥರ್ಮಲ್ಲು ಇಲ್ದಿದ್ದು ನಾವು ಇಲ್ಲಿ ಇರೋಕ್ಕೆ ಆಗೋದಿಲ್ಲ, ಥರ್ಮಲ್ ವೇರ್ ಹಾಕ್ಕೊಳ್ಳೇಬೇಕಾಗುತ್ತೆ. ಆಜ್ ಬಹುತ್ ठंड है ना, कल कल ठंड कम था ना?
हाँ, ठंडा ज्यादा। कल बहुत कम थी, कल तो धूप भी निकल आई थी, आज कहाँ धूप?
कितना कितने दिन तक रहेगा ऐसा ही?
आज ठंडी ज्यादा हो गई, ज्यादा।
ठंडी ज़्यादा। ವಿಪರೀತ ಚಳಿ, ನಮ್ಗೆ ಇರೋಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಇದೆ ನಮ್ಮ ಕಡೆಯವ್ರಿಗೆ. ಸ್ವೆಟರು, ಟೋಪಿ, ಥರ್ಮಲ್ ವೇರ್ ಇಲ್ಲದೆ ಇದ್ದು ಆಗೋದೇ ಇಲ್ಲ ಇಲ್ಲಿ. ನೋಡಿ ಜನ ಎಲ್ಲ ಯಾವ ರೀತಿಯಾಗಿ ಇಲ್ಲಿ ಚಳಿಗೆ ಹಾಕೊಂಡಿರ್ತಾರೆ ನೋಡಿಸ್ತೀನಿ ಪ್ರತಿಯೊಬ್ಬರು ಕೂಡ.
ಸಂಜೆ ಆಗ್ತಾ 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 ಇನ್ನು
ಡಿಸೆಂಬರ್ ಎಂಡಿಂಗಿಂದ ಶುರುವಾಗುತ್ತೆ ಇಲ್ಲಿ ಚಳಿ. ಜನವರಿ ಫುಲ್ ಇರುತ್ತೆ, ತುಂಬ ಚಳಿ ಇರುತ್ತೆ. ಫೆಬ್ರವರಿ ಎಂಡಿಂಗ್ವರೆಗೂ ಇರುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ. ಫೆಬ್ರವರಿ ಮಂತಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಇದೇ ರೀತಿಯಾಗಿರೋಂತಹ ಮಂಜು ಮಿಶ್ರಿತ ಒಂದು ಹಿಮ ಗಾಳಿ ಬೀಳುತ್ತೆ ಸ್ನೇಹಿತರೆ. ಪಾಪ ಬಡಬಗ್ಗರು, ಈ ನಿರಾಶ್ರಿತರು ಏನಿರ್ತಾರಲ್ಲ ರೋಡ್ ಸೈಡ್ನಲ್ಲಿ, ಅಂಥವ್ರಿಗೆ ಇಲ್ಲಿನವರು ಈ ಸಂಕ್ರಾಂತಿ ಹಬ್ಬದ ದಿನ ಈ ಬ್ಲ್ಯಾಂಕೆಟ್ಸ್ ಆಗಿರ್ಬೋದು, ಸ್ವೆಟರ್ಸ್ ಆಗಿರ್ಬೋದು, ಶಾಲುಗಳಾಗಿರ್ಬೋದು, ಈ ರೀತಿಯಾಗಿ ಗ್ರೂಪ್ ವೈಸ್ ಮಾಡಿಕೊಂಡು ಜನ ಎಲ್ಲ ದಾನ ಮಾಡ್ತಾ ಇರ್ತಾರೆ. ಇದು ನನಗೆ ತುಂಬ ಕಡೆ ರೋಡ್ ಸೈಡ್ನಲ್ಲಿ ಈ ರೀತಿಯಾಗಿ ದಾನ ಮಾಡೋದನ್ನು ಕಂಡುಬಂತು. ನೀವೇನು ನೋಡ್ತಾ ಇದ್ದೀರಾ, ಇದು ಎದುರು ಮನೆ ಎದುರುಗಡೆ ಇರುವಂಥ ಕೇಶರ್ ಅಪಾರ್ಟ್ಮೆಂಟ್ನಲ್ಲಿ ನಾವಿರೋದು. ಈ ಮೇಲ್ಗಡೆ ನೈನ್ತ್ ಫ್ಲೋರ್ನಲ್ಲಿ ಇದ್ದೀವಿ, ಆದರೂ ಕೂಡ ತಡೆಯೋಕ್ಕೆ ಆಗೋದಿಲ್ಲ. ಥಂಡಿ ಗಾಳಿ, ತುಂಬ ಥಂಡಿ ಅಂದರೆ ಥಂಡಿ. ಈ ಒಂದು ಮಂತ್ ತುಂಬಾ ಡೇಂಜರ್ ಅಂತಲೇ ಹೇಳ್ಬೋದು ನಮಗೆ. ಇಷ್ಟು ನಾವು ಬೆಂಗಳೂರು ಕಡೆ ಚಳಿಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೊಂದು ಒಂದು ಥಂಡಿನ ನಾವು ನೋಡಲಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಂತೂ ತುಂಬ ಥಂಡಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ಒಂದು ವೀಡಿಯೋನ ಮಾಡಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಇದೆ ಈ ಒಂದು ವಿಡಿಯೋದಲ್ಲಿ ಅಂದರೆ, ಪ್ರದೇಶದಿಂದ ಪ್ರದೇಶಕ್ಕೆ ವಾತಾವರಣ ಯಾವ ರೀತಿಯಾಗಿರುತ್ತೆ, ಹಾಗೆ ನಾವು ಬೇರೆ ಪ್ರದೇಶಕ್ಕೆ ಹೋದಾಗ ನಮ್ಮ ಅನುಭವ ಏನು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.
ಹಾಂ, ಒಂದೇ.